ನೀವು ಅವತ್ತು ಬಂದಿದ್ದಾರ ನಮ್ಮ
ಅಲ್ಲಿ ತನಕ ನಾವೇನು ಇಲ್ಲೇ ಐತೆ ನೋಡಿ.
ಯಜಮಾನ್ರೆ ಬನ್ನಿ ಬನ್ನಿ, ಸೈಡ್ ಬನ್ನಿ.
ಅಲ್ಲೊಂದ್ ಕಡೆ ಇದೆ.
ಅದಲ್ಲೇ. ಹೇಳ್ತೇನ. ಹಾಂ ಹಾಂ, ಸೂರು ಸೂರು ಸಖತ್ತಾಗಿ ಕೊಡ್ತೀವಿ. ಹೌದು, ಸಖತ್ ಈಗ ತೋರಿಸ್ತಾ ಬೆಳಕು ಬಿಡ್ಗರ ಒಂಚೂರ.
ಒಂಚೂರು ಫೇಸ್ ಈ ಕಡೆ.
ಹೌದು, ಆಯ್ತು. ಅಣ್ಣ, ನೀನು ಹುಷಾರು. ಹಾಂ, ಹೇಳ್ಕೊ.
ನೆನ್ನೆ ಇತ್ತು ಎಲ್ಲಿ ಗೊತ್ತಾ?
ಏ, ಆ ಕಡೆ ಓ.
ಮಾಡ್ಲ ಗ್ರಾಮದಿಂದ ಚೇತನ ಮತ್ತು ಇಲ್ಲಿ ಗ್ರಾಮಸ್ಥರು ಎಲ್ಲ ಸುತ್ತಮುತ್ತ ಸುಮಾರು ದಿನದಿಂದ ಇಲ್ಲಿ ಚಿರತೆ ಗಲಾಟೆ ಇದೆ, ಚಿರತೆ ಕಾಣಿಸ್ತಾ ಇದೆ, ನಾವು ನೀರು ಕಟ್ಟಲಿಕ್ಕೆ ಆಗಲ್ಲ, ರೈತರು ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಹೈಯರ್ ಆಫೀಸರ್ಗೆ ಕಂಪ್ಲೇಂಟ್ ಮಾಡ್ತಾರೆ ಅವರು. ಒಂದ್ಸಲ ನಮ್ಮ DCF ಅವರು ಮತ್ತು ACF ಅವರು ಮತ್ತು ನಮ್ಮ ಮುಖ್ಯವಾಗಿ ನಮ್ಮ RFO madam ಅವರ ಗಮನಕ್ಕೆ ತಂದಾಗ ಸೊ ನಾನು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಚಿರತೆ ಇರೋದು ಖಚಿತಪಡಿಸ್ಕೊಂಡು ಸೊ 8ನೇ ತಾರೀಕಲ್ಲಿ 8/3ರಲ್ಲಿ ನಾನು ಬನ್ನ ಶಿಫ್ಟ್ ಮಾಡಿಸ್ಕೊಡ್ತೀನಿ ಇಲ್ಲಿಗೆ. ಸೊ ಇವತ್ತು 11, 3 ಡೇಸ್ಗೆ ಚಿರತೆ ಕ್ಯಾಪ್ಚರ್ ಆಗಿದೆ. ಇದು ಮಂಡ್ಯದಲ್ಲಿ ನಾನು ಬಂದಮೇಲೆ 4ನೇ ಚಿರತೆ ಕ್ಯಾಪ್ಚರ್ ಮಾಡ್ತಾರೆ.
ಸೊ ಇಲ್ಲಿ ರೈತರು ಇನ್ಮೇಲೆ ಸ್ವಲ್ಪ ನೆಮ್ಮದಿಯಿಂದ ಇರಲಿ ಅಂತ. ಸೊ ಮಂಡ್ಯದ ಪ್ರಮುಖ ಬೆಳೆ ಕಬ್ಬಾಗಿರೋದ್ರಿಂದ ಕಬ್ಬಿನಲ್ಲಿ ಚಿರತೆಗಳು ಸಾಮಾನ್ಯವಾಗಿ ವಾಸ ಮಾಡ್ತದೆ. ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ನಾವು ಸಾಧ್ಯವಾದಷ್ಟು ಅರಣ್ಯ ಇಲಾಖೆಯವರು ರೈತರಿಗೆ ಅನುಕೂಲ ಅಂತ ರೀತಿಯಲ್ಲಿ ಚಿರತೆನ ಕ್ಯಾಪ್ಚರ್ ಮಾಡಿ ಇದು ದೂರಕ್ಕೆ ಬಿಡುವಂಥ ವ್ಯವಸ್ಥೆನ ನಮ್ಮ ಹೈಯರ್ ಆಫೀಸರ್ ಮಾರ್ಗದರ್ಶನದಲ್ಲಿ ಮಾಡ್ತೀವಿ.
ನಾವು ಮಾಡ್ಲ ಗ್ರಾಮದವ್ರು ಚೇತನ್ ಅಂತ. ನಮಗೆ ಇಲ್ಲಿ ಚಿರತೆ ಓಡಾಡ್ತದೆ ಅಂದ್ಬಿಟ್ಟು ತುಂಬ ಭಯ ಇತ್ತು. ಮತ್ತು ಮೊದಲೊಂದ್ಸರಿ ಇದೇ ಥರ ಅಲ್ಲಿ ಬೋನ್ ಇಟ್ಟಿದ್ರು, ಅಲ್ಲೂ ಚಿರತೆಗಳು ನಾಯಿಗಳೆಲ್ಲ ಹೊಡೆದಿತ್ತು. ಆ ಬೋನ್ ಇಟ್ಟಿದ್ರು, 2 ದಿನ ನಾಯಿ ಬಿಟ್ಬಿಟ್ಟು ನಾಯಿ ಬಿಡ್ದೇನೆ ಚಿರತೆ ಬಿಡಲಿಲ್ಲ. ಈ ಕಡೆನೂ ಸುಮಾರು ನಾಯಿಗಳೆಲ್ಲ ಹೊಡೆದಿತ್ತು. ಮತ್ತು ಈಗ ಇಲ್ಲಿ ನಾಟಿ ಗಿಟಿ ಎಲ್ಲ ಆಯ್ತಾಯ್ತಲ್ಲ, ತೇವ್ರಿ ಗೇವ್ರಿ ಎಲ್ಲ ಹೊಸ ತೇವ್ರಿ ಎಲ್ಲ ಹಾಕಿದ್ದು, ಮೇಲ್ಗಡೆ ಇಲ್ಲಿ ಕೆಲಸ ಮಾಡ್ತಾಯಿದ್ದು.
ಮಾಡ್ಲಾ ಸರ್.
ಆಮೇಲೆ ನಮ್ಮ ಮಾವರು ಕೆಳಗಡೆ ನೀರು ಕಟ್ಕೊಂಡಿದ್ರು. ಬೆಳಗ್ಗೆ ಹೊತ್ತಂತೆ ಗದ್ದೆ ಹತ್ರ ಬಂದವ್ರೆ, ಚಿರತೆ ಹೆಜ್ಜೆ ಗುರುತುಗಳು, ಮರಿಗಳೆಲ್ಲ ಹಿಂದೆ ಓಡಾಡಿರೋದು ಗುರ್ತೆಲ್ಲ ಇದೆ ಅಂತಂದ್ರು. ಆಮೇಲೆ ಹೋಗ್ಬಿಟ್ಟು ಐಡೆಂಟಿಫಿಕೇಶನ್ ಮಾಡಿ ಫೋಟೋ ತೆಗೆದ್ಬಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸರ್ಗೆ ಎಲ್ಲ ಕಳಿಸ್ಕೊಟ್ಟು ಫೋಟೋನ, ನೋಡಿ ಸರ್ ಇದು ಚಿರತೆನೇ ಅನ್ನಿಸ್ತದೆ ಅಂದ್ಬಿಟ್ಟು. ಆಮೇಲೆ ಇವರು ಅದನ್ನ ಫೋಟೋ ಗಿಟೋ ಎಲ್ಲ ನೋಡಿ, ಇದು ಪಕ್ಕ ಚಿರತೆ ಗುರ್ತೇನೆ ವ್ಯವಸ್ಥೆ ಮಾಡುವ ಅಂದ್ಬಿಟ್ಟು. ಆಮೇಲೆ ತಿರ್ಗಿ ಅದಾದ ಇವರು ಫೋನ್ ಮಾಡಿ ಹೇಳ್ದು. ಅದಾದ್ಮೇಲೆ ತಿರ್ಗಿ ಮತ್ತೆ ನಮ್ಗೆ ಇಲ್ಲಿ ಬರೋಕ್ಕೆಲ್ಲ ಭಯ ಆಯ್ತಿತ್ತು, ಹೆಂಗೆ ಹೋಗೋದು ಇಲ್ಲ ಚಿರತೆ ಅದಿಲ್ಲ ಅಂದ್ಬಿಟ್ಟು. ಆಮೇಲೆ ಅಲ್ಲಿ ಬಂದ್ಬಿಟ್ಟು ಒಂದಿನ ಅಲ್ಲಿ ನಿಂತಿದ್ದು, ಆಮೇಲೆ ಸೌಂಡ್ ಕೇಳಿಸ್ತು, ಹೊತ್ತು ಬೆಳಿಗ್ಗೆನೆ ಸೌಂಡ್ ಕೇಳಿಸ್ತು. ಆಮೇಲೆ ಭಯ ಬಿದ್ದು ಅಲ್ಲಿಗೂ ಹೋಗ್ದೇನೆ ಸರ್ ಇಡ್ಲೇಬೇಕು ಬೋನ ಅಂದ್ಬಿಟ್ಟು. 3 ಮರಿಗಳೈತೆ, ಗುರ್ತು ಗಿರ್ತೆಲ್ಲ ಅಲ್ಲೇ ಐತೆ, ಇದೊಂದು ದೂರ ಬಿಟ್ಕೊಡಿ ರೈತರಿಗೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಒಳ್ಳೇದು ಮಾಡ್ಕೊಟ್ಟವ್ರೆ.
ಅಂತ ಮಾಡ್ಲ ಗ್ರಾಮದಿಂದ 7ನೇ ತಾರೀಕು ನಮ್ಮ ಜಮೀನ್ ಹತ್ರ ಕಳೆ ಔಷಧಿ ಹಾಕಕ್ಕೆ ಅಂತೇಳಿ ಗದ್ದೆ ಹತ್ರ ಬಂದಾಗ ಆ ಗದ್ದೆ ಪಕ್ಕದಲ್ಲಿ, ನಮ್ಮ ಗದ್ದೆ ಪಕ್ಕದಲ್ಲಿ ಹಳ್ಳಗಳೈತೆ, ಹಳ್ಳಗಳ ಹತ್ರ ಮೆಳೆಗಳೈತೆ. ಆ ಮೆಳೆಗಳ ಹತ್ರ ಚಿರತೆ ಇದ್ದದ್ದು ನಾನೇ ಕಣ್ಣಾರ ನೋಡಿದೆ. ಆಮೇಲೆ ನಮ್ಮ ಚೇತನ್ಗೆ ಫೋನ್ ಹಾಕ್ತೆ, ಮತ್ತೆ ನಂದೀಶ್ ಕುಮಾರ್ಗೆ ಫೋನ್ ಹಾಕ್ತೆ, ಮತ್ತೆ ದುದ್ದದವರೊಬ್ರು ನಮ್ಮ ಸ್ನೇಹಿತರು ಅವರು ಎಲ್ಲ ಬಂದರು. ಆಮೇಲೆ ಅಲ್ಲಿ ಸ್ಪಾಟ್ಗೆ ಇದು ಈ ಕುಡ್ಲು ಕೊಡ್ಲಿ ಎಲ್ಲ ತಗೊಂಡು ಹೋಗೋದಕ್ಕೆ ಅವು ಹೊರಟ್ಬಿಟ್ಟು. ಆಮೇಲೆ ಲೋಕೇಶ್ ಸರ್ಗೆ ಫೋನ್ ಮಾಡಿ, ಸರ್ ಇಲ್ಲ ಸರ್, ನಾವು ಈಗ ಕಾಲುವೆ ನೀರನ್ನು ನಿಲ್ಲಿಸಿದ್ದಾರೆ, ಪಂಪ್ ಸೆಟ್ಗಳೆಲ್ಲ ಹಳ್ಳದ ಮಗ್ಲಲ್ಲಿ ಇರೋದ್ರಿಂದ ನಾವು ಪಂಪ್ ಸೆಟ್ಗಳ ಹತ್ರನೂ ಹೋಗೋಕ್ಕಾಗ್ತಾ ಇಲ್ಲ, ದಯವಿಟ್ಟು ನಮ್ಗೆ ವ್ಯವಸ್ಥೆ ಮಾಡಿಕೊಡ್ಲೇಬೇಕು ಅನ್ನೋದಕ್ಕೆ ಅದ್ರ ಮಾಣೆಗೆ ಎಷ್ಟೊತ್ತಾರಾಗಲಿ ನಾನು ತಂದು ವ್ಯವಸ್ಥೆ ಮಾಡ್ಕೊಡ್ತೀನಿ ಕಣಪ್ಪ ಅಂತ ಹೇಳಿದ್ರು. ಅವ್ರ ಮಾತಿನಂತೆ ನಡ್ಕೊಂಡ್ರು. ಈಗ ಬಿದ್ದಿದೆ, ಇನ್ನ 3 ಮರಿಗಳೈತೆ, ಅದನ್ನು ಹಿಡಿಯೋದಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.